Hi friends, welcome to my Get Knowledge in Kannada YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಪಿ ಎಫ್ ಬ್ಯಾಲೆನ್ಸನ್ನು ಹೇಗೆ ಚೆಕ್ ಮಾಡೋದು ಅಂತೇಳಿ ತಿಳ್ಕೊಳ್ಳೋಣ. ಫಸ್ಟಿಗೆ ಕ್ರೋಮ್ ಆ್ಯಪಿಗೆ ಹೋಗಬೇಕು. ಕ್ರೋಮ್ ಆ್ಯಪಲ್ಲಿ ನಾವು umang dot government dot in ಅಂತೇಳಿ ಸರ್ಚ್ ಕೊಡಬೇಕು. ಆವಾಗ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗ್ತದೆ. ಇಲ್ಲಿ ನಾವು Umang one app many government services ಇದೆ ಅಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಎಸ್, ಫಸ್ಟಿಗೆ ನಾವಿಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು. ರಿಜಿಸ್ಟ್ರೇಷನ್ ಹೇಗೆ ಮಾಡೋದಂತೇಳಿ ನಾನು ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಸೊ ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೇನೆ, ಒಮ್ಮೆ ನೋಡ್ಕೊಂಡು ಬನ್ನಿ. ಇವಾಗ ನಾವು ಲಾಗಿನ್ ಮಾಡುವ. ಇಲ್ಲಿ ನಮ್ಮ ಮೊಬೈಲ್ ನಂಬರನ್ನು ಎಂಟ್ರ್ ಮಾಡಬೇಕು. ಆಮೇಲೆ ಎಮ್ ಪಿನನ್ನು ಹಾಕಬೇಕು. ಒಂದು ವೇಳೆ ನಮಗೆ ಎಮ್ ಪಿನ್ ಗೊತ್ತಿಲ್ಲ ಅಂದರೆ ನಾವು login with O T P ಕೂಡ ಕೊಡ್ಬೋದು. ಸೊ ನಾನಿಲ್ಲಿ login with O T P ಅಂತ ಕೊಟ್ಟೆ. ಸೊ ಅವಾಗ ನಮ್ಮ ರಿಜಿಸ್ಟ್ರೇಷನ್ ಆದ ಮೊಬೈಲಿಗೊಂದು ಒ ಟಿ ಪಿ ಹೋಗ್ತದೆ. ಸೊ ಆ ಒ ಟಿ ಪಿಯನ್ನು ನಾವಿಲ್ಲಿ ಎಂಟರ್ ಮಾಡಬೇಕು. ಒ ಟಿ ಪಿ ಎಂಟರ್ ಮಾಡಿ ವೆರಿಫೈ ಒ ಟಿ ಪಿ ಅಂತೇಳಿ ಕೊಡಬೇಕು. ಇವಾಗ ನಮಗೆ ಈ ಥರ ಓಪನ್ ಆಗ್ತದೆ. ಇಲ್ಲಿ ನೋಡಿ, ಕೆಳಗೆ ಇ ಪಿ ಎಫ್ ಒ ಅಂತಿದೆಯಲ್ಲ ಸರ್ವಿಸಸಲ್ಲಿ, so E P F E P F O ಮೇಲೆ ಕ್ಲಿಕ್ ಮಾಡಬೇಕು. ಎಸ್, ಇದು ಇ ಪಿ ಎಫ್ ಒ. ಇಲ್ಲಿ ನಾವು ವ್ಯೂ ಪಾಸ್ಬುಕ್ ಮೇಲೆ ಕ್ಲಿಕ್ ಮಾಡಬೇಕು ಬ್ಯಾಲೆನ್ಸ್ ಚೆಕ್ ಮಾಡಲಿಕ್ಕೆ. ಇಲ್ಲಿ ಕೆಳಗೆ ತುಂಬ ಸರ್ವಿಸಸ್ಗಳಿದೆ. ಸೊ ವ್ಯೂ ಪಾಸ್ಬುಕ್ ಮೇಲೆ ಕ್ಲಿಕ್ ಮಾಡಬೇಕು. ಎಸ್, ಇಲ್ಲಿ ನಾವು ಯು ಎ ಎನ್ ನಂಬರನ್ನು ಎಂಟರ್ ಮಾಡಬೇಕು ಫಸ್ಟ್ ಟೈಮ್ ಲಾಗಿನ್ ಆಗೋದಾದರೆ. ನೆಕ್ಸ್ಟ್ ಟೈಮ್ ಲಾಗಿನ್ ಆಗುವಾಗ ಅದು ಆಟೋ ಬಂದಿರ್ತದೆ ಅಲ್ಲಿ U A N number. So U A N ನಂಬರನ್ನು ಎಂಟರ್ ಮಾಡಿ ಸಬ್ಮಿಟ್ ಕೊಡಬೇಕು. ಅವಾಗ ಉಮಂಗ್ ಪ್ರೊಫೈಲ್ ಅಪ್ಡೇಟ್ ಅಂತೇಳಿ ಬರ್ತದೆ, ನಾವಿಲ್ಲಿ ಅಲೋ ಕೊಡಬೇಕು. ಎಸ್, ಪ್ರೊಫೈಲ್ ಅಪ್ಡೇಟೆಡ್ ಸಕ್ಸಸ್ಫುಲ್ಲಿ ಅಂತ ಬರ್ತದೆ, ಇಲ್ಲಿ ಅಪ್ಡೇಟ್ ಆಗ್ತದೆ. ಇವಾಗ ನೋಡ್ತಿದ್ದಾರಲ್ಲ, ಇಲ್ಲಿ ನಮಗೆ ನಾವು ಯಾವ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದೇವೆ ಅದರದ್ದಿಲ್ಲಿ ಡೀಟೇಲ್ಸ್ ಬರ್ತದೆ. ಅದರ ಮೇಲೆ ಕ್ಲಿಕ್ ಮಾಡಬೇಕು ನಾವು, ಕಂಪನಿ ನೇಮ್ ಮೇಲೆ. ಎಸ್, ಇವಾಗ ನಮಗೆ ಪಾಸ್ಬುಕ್ ಸಿಗ್ತದೆ. ಇಲ್ಲಿ ನೋಡಿ, ನಮಗೆ ಎಂಪ್ಲಾಯಿ ಶೇರ್ ಎಷ್ಟಿದೆ, ಎಂಪ್ಲಾಯರ್ ಶೇರ್ ಎಷ್ಟಿದೆ, ಹಾಗೆ ಪೆನ್ಷನ್ ಕಾಂಟ್ರಿಬ್ಯೂಷನ್ ಎಷ್ಟಿದೆ ಅಂತ ಟೋಟಲ್ ಬರ್ತದೆ. ಪ್ಲಸ್ ಮಂತ್ ವೈಸ್ ಕಾಂಟ್ರಿಬ್ಯೂಷನ್ ಏನಿರ್ತದೆ ಅದು ಕೂಡ ಸಿಗ್ತದೆ. ಇದನ್ನು ನಿಮಗೆ ಡೀಟೇಲ್ ಆಗಿ ನೋಡಬೇಕಂದ್ರೆ ಪಿ ಡಿ ಎಫ್ ಅನ್ನು ಕೂಡ ಡೌನ್ಲೋಡ್ ಮಾಡ್ಬೋದು. ಯಾವ ಯಾವ ಮಂತಿಗೆ ಎಷ್ಟೆಷ್ಟು ಕಾಂಟ್ರಿಬ್ಯೂಷನ್ ಇದೆ ಅಂತೇಳಿ ತೋರಿಸ್ತದೆ ನೋಡಿ. ಎಸ್, ಈಗ ಡೌನ್ಲೋಡ್ ಕೊಡಬೇಕು. ಡೌನ್ಲೋಡ್ ಕೊಟ್ಟಾಗ ಒಂದು ಪಿ ಡಿ ಎಫ್ ಓಪನ್ ಆಗ್ತದೆ. ಇಲ್ಲಿ ಡೀಟೇಲ್ ಆಗಿರ್ತದೆ. ನೀವು ಎಷ್ಟು ಡೆಪಾಸಿಟ್ ಆಗಿದೆ, ಎಲ್ಲಿಯಾದರೂ ಪಿ ಎಫ್ ಅಮೌಂಟನ್ನು ವಿತ್ಡ್ರಾ ಮಾಡಿದರೆ ಅದು ಕೂಡ ಬರ್ತದೆ. ಆಮೇಲೆ ಎಷ್ಟು ಬ್ಯಾಲೆನ್ಸ್ ಇದೆ ಅಂತೇಳಿ ಬರ್ತದೆ. ಕೆಳಗಡೆ ಎಷ್ಟು ಬ್ಯಾಲೆನ್ಸ್ ಇದೆ ಅಂತ ನೋಡಿ ತೋರಿಸ್ತದೆ. ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಸೇವ್ ಮಾಡಿ ಇಟ್ಕೊಳ್ಬೋದು ಪಿ ಡಿ ಎಫನ್ನು. ಎಸ್, ಇದಿಷ್ಟು PF balance ಹೇಗೆ ಚೆಕ್ ಮಾಡೋದು ಅಂತೇಳಿ. ಇನ್ನು ಇಂತಹ ಹೆಚ್ಚಿನ ವಿಡಿಯೋಗಳನ್ನು ನೋಡಬೇಕು ಅಂತೇಳಿದರೆ ನನ್ನ ಚಾನೆಲ್ಗೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ವಿಡಿಯೋಗಳನ್ನು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you.